ಬಂಧುಗಳೇ ನಮಸ್ತೆ. ನೀವಿಲ್ಲಿ ನೋಡ್ತಾ ಇರ್ತಕ್ಕಂಥ ಈ ವಿಶೇಷ ಪ್ರಾಣಿ ಪುನುಗು ಬೆಕ್ಕು ಅಂತ ಹೇಳ್ಬಿಟ್ಟು, ಇದು ಮಲೆನಾಡು ಪ್ರದೇಶಗಳಲ್ಲಿ ಅಂದರೆ ಸಾಗರ, ತೀರ್ಥಹಳ್ಳಿ, ಹೊಸನಗರ ಆ ಪ್ರದೇಶಗಳಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ. ಆದರೆ ಭದ್ರಾವತಿ ಮತ್ತು ಈ ಶಿವಮೊಗ್ಗ ಅಂತ ಅರೆ ಮಲೆನಾಡು ಪ್ರದೇಶಗಳಲ್ಲಿ ತುಂಬಾ ಕಡಿಮೆ ಪ್ರಮಾಣದಲ್ಲಿ ಕಂಡುಬರುತ್ತೆ. ಆದರೆ ನಿನ್ನೆ ಶಿವಮೊಗ್ಗ ಜಿಲ್ಲೆ ಭದ್ರಾವತಿ ತಾಲೂಕಿನ ಮಲ್ಲಾಪುರ ಎಂಬ ಗ್ರಾಮದಲ್ಲಿ ಬಸವರಾಜಪ್ಪ ಗೌಡರು ಎಂಬ ತೋಟದಲ್ಲಿ ಈ ವಿಶೇಷ ಮತ್ತು ಅಳಿವಿನಂಚಿನಲ್ಲಿರ್ತಕ್ಕಂಥ ಪುನುಗು ಬೆಕ್ಕು ಎಂಬ ಈ ಪ್ರಭೇದ ಕಂಡುಬಂದಿದೆ. ನೋಡಿ, ಈ ಜೀವಿ ಯಾವುದೇ ರೀತಿ ಆಕ್ರಮಣಕಾರಿ ಜೀವಿ ಅಲ್ಲ. ಇದು ಕೇವಲ ಹುಳ, ಉಪ್ಪಟೆ ಅಥವಾ ಇಲಿ ಅಂತ ಪ್ರಾಣಿಗಳನ್ನ ತಿಂದು ಬದುಕ್ತಕ್ಕಂಥದ್ದು. ದಯವಿಟ್ಟು ನಿಮ್ಮ ತೋಟಗಳಲ್ಲಿ ಈ ರೀತಿ ಪ್ರಾಣಿಗಳು ಕಂಡು ಬಂದ್ರೆ ಅದನ್ನ ಭಯಪಡಿಸ್ತಕ್ಕಂಥದ್ದಾಗ್ಲಿ ಅಥವಾ ಕಟ್ಟಿಗೆಯಿಂದ ಹೊಡಿತಕ್ಕಂಥದ್ದಾಗ್ಲಿ ಅಥವಾ ಕಲ್ಲಿಂದ ಹೊಡಿತಕ್ಕಂಥದ್ದನ್ನು ದಯವಿಟ್ಟು ಮಾಡಬೇಡಿ. ಏಕೆಂದ್ರೆ ಇವು ಅಳಿವಿನ ಅಂಚಿನಲ್ಲಿರ್ತಕ್ಕಂಥ ಪ್ರಭೇದಗಳು. ಇವು ಸ್ವಲ್ಪ ಅಲ್ಲೋ ಇಲ್ಲೋ ಉಳ್ಕೊಂಡಿದ್ದಾವೆ. ಅವು ಸತ್ತೋಗ್ಬಿಟ್ವು ಅಂದ್ರೆ ಈ ಪ್ರಭೇದಗಳು ನಮಗಾದ್ರೂ ಅಪರೂಪಕ್ಕೆ ಕಾಣ್ಲಿಕ್ಕೆ ಸಿಗ್ತಿದಾವೆ. ನಮ್ಮ ಮುಂದಿನ ಪೀಳಿಗೆಗೆ ಇವು ಕೇವಲ ದಂತಕಥೆಗಳಾಗಿ ಉಳಿದುಬಿಡ್ತವೆ. ಹಾಗಾಗಿ ದಯವಿಟ್ಟು ಇಂಥ ಪ್ರಾಣಿಗಳನ್ನ ರಕ್ಷಿಸಿ ಎನ್ನುವುದೇ ನನ್ನ ಒಂದು ಆಶಯ. ನನ್ನ ವಿಡಿಯೋದ ಆಶಯ ಇಷ್ಟೇ. ನೀವು ಯಾವುದೇ ಪ್ರಾಣಿನೂ ಹಿಂಸೆ ಮಾಡಬೇಡಿ. ಅಂಥರಲ್ಲೂ ಈ ರೀತಿ ವಿಶೇಷ ಪ್ರಾಣಿಗಳಿಗೆ ಮಾತ್ರ ತೊಂದರೆನೇ ಕೊಡಬೇಡಿ ಅನ್ನೋದೇ ನನ್ನ ವಿಡಿಯೋದ ಆಶಯ. ಧನ್ಯವಾದಗಳು ಬಂಧುಗಳೇ. ನಾಳೆ ವಿಡಿಯೋದಲ್ಲಿ ಮತ್ತೆ ಸಿಗೋಣ.